ದೆಹಲಿಯಲ್ಲಿಂದು ಬಿಜೆಪಿ ಜೆಡಿಎಸ್ ಮೈತ್ರಿಯ ಸೀಟು ಹಂಚಿಕೆ ವಿಚಾರವಾಗಿ ಚರ್ಚೆ ನಡೆಯಲಿದೆ. ಇವತ್ತು ಪ್ರಧಾನಿ narendra modi ಅವರನ್ನ ಭೇಟಿ ಆಗ್ತಾರೆ ದಳಪತಿಗಳು. ನೋಡಿ, ಈಗ ಲೋಕಸಭೆ ಚುನಾವಣೆ ಹತ್ರ ಬರ್ತಿರುವಂತಹ ಹಿನ್ನೆಲೆ ಚಟುವಟಿಕೆಗಳು ಗರಿಗೆದರ್ತಾ ಇದೆ. ಎಲ್ಲರೂ ಕೇಳ್ತಾ ಇರೋದು ಒಂದೇ ಪ್ರಶ್ನೆ, ಜೆ ಡಿ ಎಸ್ಗೆ ಎರಡು ಸೀಟು, ಬಿ ಜೆ ಪಿಗೆ ಎರಡು ಸೀಟು ಅಂತೇಳಿ. ಮೈತ್ರಿ ಏನೋ ಆಯಿತು, ಒಟ್ಟಿಗೆ ಚುನಾವಣಾ ಪ್ರಚಾರಗಳನ್ನು ಕೂಡ ಹಂತ ಹಂತವಾಗಿ ಶುರು ಮಾಡೋರು ಇದ್ದಾರೆ. ಈಗ ಪ್ರಮುಖವಾಗಿ ಲೋಕಸಭೆ ಕ್ಷೇತ್ರ ಹಂಚಿಕೆ ಬಗ್ಗೆ ಚರ್ಚೆ ನಡೆಯುವಂಥ ಸಾಧ್ಯತೆಗಳಿದ್ದಾವೆ. ಪ್ರಧಾನಿಯವರನ್ನ ಭೇಟಿಯಾದ ಮೇಲೆ ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾ ಅವರನ್ನು ಭೇಟಿ ಮಾಡ್ತಾರೆ, amith sha ಅವರನ್ನು ಭೇಟಿಯಾಗಿ ದಳಪತಿಗಳು ಅಂದರೆ ದೇವೇಗೌಡರು ಮತ್ತು kumaraswamy ಅವರು ಭೇಟಿಯಾಗಿ ಚರ್ಚೆಯನ್ನ ಮಾಡಲಿದ್ದಾರೆ. ಅಂದರೆ ಕ್ಷೇತ್ರಗಳ ಹಂಚಿಕೆ ಬಗ್ಗೆ ವಿಜಯೇಂದ್ರ ಜೊತೆ ಕೂಡ ಒನ್ ಟು ಒನ್ ಮಾತುಕತೆ ನಡೆಸುವಂಥ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ವಿಜೇಂದ್ರ ಕೂಡ ದೆಹಲಿ ಪ್ರವಾಸವನ್ನು ಕೈಗೊಂಡಿದ್ದಾರೆ, ಜೊತೆಗೆ kumaraswamy ಮತ್ತು ದೇವೇಗೌಡರು. ನೋಡಿ, ಎಲ್ಲ ದೆಹಲಿ ಮಟ್ಟದಲ್ಲೇ ಆಗ್ತಾ ಇದೆ, ಸ್ಥಳೀಯವಾಗಿ ಏನೂ ಚರ್ಚೆ ಆಗ್ತಾ ಇಲ್ಲ. ಇನ್ನು ದೇವೇಗೌಡರು ಕೊಬ್ಬರಿ ಬೆಂಬಲ ಬೆಲೆ ನಿಗದಿ ಸೇರಿ ಹಲವು ವಿಚಾರಗಳ ಬಗ್ಗೆ ಪ್ರಧಾನಿಯವರ ಗಮನಕ್ಕೆ ತರುವ ಸಾಧ್ಯತೆಗಳಿದ್ದಾವೆ. ಅಂದರೆ ಈಗ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೈಕಿ ಮೂರರಿಂದ ನಾಲ್ಕು ಸ್ಥಾನಗಳನ್ನು ಜೆ ಡಿ ಎಸ್ಗೆ ಕೊಡಬೇಕು ಅನ್ನುವಂಥದ್ದು ಈಗಾಗಲೇ ಪ್ರಾಥಮಿಕವಾಗಿ ಚರ್ಚೆ ಆಗಿದೆ. ಆದರೆ ಇದಕ್ಕೆ ದಳಪತಿಗಳು ಒಪ್ಕೊಳ್ತಾರಾ ಇಲ್ವಾ? ಯಾವ್ಯಾವ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ನ ಪ್ರಾಬಲ್ಯ ಇದೆ ಅಥವಾ ಬಿ ಜೆ ಪಿಯ ಪ್ರಾಬಲ್ಯ ಇದೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಯಾವ ರೀತಿ ಕೆಲಸ ಮಾಡಬೇಕು, ಅಸಮಾಧಾನಗಳನ್ನು ಹೇಗೆ ಶಮನ ಮಾಡಬೇಕು ಮತ್ತು ಕೆಲವೊಂದಿಷ್ಟು ಹಿರಿಯ ಶಾಸಕರನ್ನು ಯಾವ ರೀತಿಗೆ ಒಟ್ಟಿಗೆ ತೆಗೆದುಕೊಂಡು ಹೋಗಿ ಪ್ರಯತ್ನವನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಆಗಲಿದೆ. ಮತ್ತಷ್ಟು ಮಾಹಿತಿ ಎಲ್ ಎನ್ ಸ್ವಾಮಿ ನೀಡ್ತಾರೆ. ಎಲ್ ಎನ್ ಸ್ವಾಮಿ, ಈಗ ಎಲ್ಲವೂ ಕೂಡ ಈ ಮೈತ್ರಿ ಆಗಿರ್ಬೋದು, ಸೀಟು ಹಂಚಿಕೆ ದೆಹಲಿ ಮಟ್ಟದಲ್ಲೇ ನಿರ್ಧಾರ ಆಗ್ತಿದೆ ಅನ್ನೋದಕ್ಕೆ ಇವೆ ಇವೆಲ್ಲವೂ ಕೂಡ ಉದಾಹರಣೆಗಳಿರುತ್ತೆ. ಬಟ್ ಇವತ್ತು ನಡೆಯುವಂಥ ಒಂದು ಸಭೆ ಎಷ್ಟು ಮಹತ್ವ ಪಡೆದುಕೊಂಡಿದೆ? ಬಹುತೇಕವಾಗಿ ಇವತ್ತೇ ಫೈನಲ್ ಆಗ್ಬೋದಾ ಸೀಟು ಹಂಚಿಕೆ ಅಂತ?
ಪ್ರಭು, ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿಗೆ ಸಂಬಂಧಪಟ್ಟಂತೆ ಇವತ್ತು ಲೋಕಸಭಾ ಚುನಾವಣೆಯ ಕ್ಷೇತ್ರಗಳ ಹಂಚಿಕೆ ಮಾತುಕತೆ ಸಾಧ್ಯತೆಗಳು ಹೆಚ್ಚಿವೆ. ಈಗಾಗಲೇ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಮಾಜಿ ಸಿಎಂ kumaraswamy ಸೇರಿದಂತೆ ಸಂಸದರಾದಂತಹ ಪ್ರಜ್ವಲ್ ರೇವಣ್ಣ ಹಾಗೂ ಮಾಜಿ ಸಚಿವರಾದಂತಹ ಎಚ್ ಡಿ ರೇವಣ್ಣ ಅವರು ಸಂಸತ್ ಭವನದಲ್ಲಿ ಪ್ರಧಾನಿ ಮೋದಿ ಅವರನ್ನ ಭೇಟಿಯಾಗ್ತಾ ಇದ್ದಾರೆ. ಪ್ರಮುಖವಾಗಿ ಆ ಮೋದಿಯ ಪ್ರಧಾನಿ ಮೋದಿಯ ಬಳಿ ಕೂಡ ಇವತ್ತು ಆ ಕ್ಷೇತ್ರ ಹಂಚಿಕೆ ಮಾತುಕತೆ ಆಡುವ ಸಾಧ್ಯತೆ ಇದೆ. ಆ ಅದಕ್ಕೂ ಮೊದಲು ಆ ರಾಜ್ಯದ ಕೊಬ್ಬರಿ ಬೆಳೆಗಾರರ ಬೆಳೆಗೆ ಸಂಬಂಧಪಟ್ಟಂತೆ ಬೆಲೆ ನಿಗದಿ ಹಾಗೂ ರಾಜ್ಯದ ರೈತರ ಪರಿಸ್ಥಿತಿ ಹಾಗೂ ಬರ ಪರಿಸ್ಥಿತಿಗಳ ಬಗ್ಗೆ ಪ್ರಧಾನಿ ಮೋದಿ ಅವರ ಹತ್ರ ಚರ್ಚೆ ಮಾಡ್ತಾರೆ. ಆ ಒಂದು ಹಂತದಲ್ಲಿ ಕ್ಷೇತ್ರ ಹಂಚಿಕೆಯ ಬಗ್ಗೆಯೂ ಕೂಡ ಪ್ರಧಾನಿ ಮೋದಿ ಅವರ ಬಳಿ ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಯಾಕೆಂದ್ರೆ ಸಾಕಷ್ಟು ದಿನಗಳಿಂದ ಜೆಡಿಎಸ್ ವರಿಷ್ಠರು ಬಿಜೆಪಿ ಹೈಕಮಾಂಡ್ ನಾಯಕರ ಭೇಟಿಗೆ ಕಾಯ್ತಾ ಇದ್ರು. ಪಂಚರಾಜ್ಯಗಳ ಚುನಾವಣೆ ಹಿನ್ನೆಲೆ ಸಾಕಷ್ಟು ಬ್ಯುಸಿ ಆಗಿದ್ರು. ಈಗ ಎಲ್ಲವೂ ಮುಗಿದಿರುವ ಕಾರಣ ಈಗ ಒಂದು ಹಂತಕ್ಕೆ ಬರುವ ತಲುಪುವ ಸಾಧ್ಯತೆಗಳು ಕೂಡ ಇದೆ. ಆ ಪ್ರಧಾನಿ ಮೋದಿಯವರನ್ನ ಭೇಟಿಯಾದ ಬಳಿಕ ಆ ರಾಷ್ಟ್ರ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಜೆ ಪಿ ನಡ್ಡಾ ಹಾಗೂ amith sha ಅವರನ್ನ ಭೇಟಿಯಾಗುವ ಸಾಧ್ಯತೆಗಳು ಹೆಚ್ಚಾಗಿದೆ. ಯಾಕೆಂದ್ರೆ ಲೋಕಸಭಾ ಚುನಾವಣಾ ಸಿದ್ಧತೆ ಆಗ್ಬೇಕು, ಆ ಕ್ಷೇತ್ರಗಳ ಹಂಚಿಕೆ ಆಗ್ಬೇಕು, ಕ್ಷೇತ್ರಗಳಲ್ಲಿ ತಮ್ಮ ಪ್ರಾಬಲ್ಯವನ್ನು ತೋರಿಸ್ಬೇಕಾದ್ರೆ ಅಭ್ಯರ್ಥಿಗಳನ್ನ ಯಾರನ್ನೆಲ್ಲ ಕಣಕ್ಕಿಳಿಸ್ಬೇಕು ಅನ್ನೋ ಒಂದು ನಿರ್ಧಾರ ಮಾಡಬೇಕು. ಹಾಗೂ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರನ್ನ ಒಂದೇ ವೇದಿಕೆಯಲ್ಲಿ ತೆಗೆದುಕೊಂಡು ಹೋಗುವಂತಹ ಸವಾಲುಗಳು ಕೂಡ ಈಗ ಎರಡೂ ಪಕ್ಷದ ನಾಯಕರ ಮುಂದೆ ಇರೋದ್ರಿಂದ ಆ ಕ್ಷೇತ್ರ ಹಂಚಿಕೆಯ ಬಗ್ಗೆ ಇವತ್ತು ಆ ಮಾತುಕತೆ ಆಗುವ ಸಾಧ್ಯತೆ ಇದೆ, ಅಥವಾ ಇನ್ನು ಒಂದೆರಡು ಸುತ್ತಿನ ಮಾತುಕತೆಯಲ್ಲಿ ಫೈನಲ್ ಆಗುವ ಸಾಧ್ಯತೆಗಳು ಇದೆ. ಅದರ ಜೊತೆಗೆ kumaraswamy ಅವರಿಗೆ ಕೇಂದ್ರಕ್ಕೆ ಬರುವಂತೆ ಒಂದು ಆಫರ್ ಕೂಡ ಬಂದಿದೆ ಎಂಬ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತಂದ್ರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ kumaraswamy ಅವರು ಆ ಸ್ಪರ್ಧೆ ಮಾಡುವಂತೆ ಈಗಾಗಲೇ ಬಿಜೆಪಿ ನಾಯಕರು ಒಂದು ಆಫರ್ ಕೊಟ್ಟಿದ್ದಾರೆ ಎಂಬ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಆ ಮಾತುಕತೆ ಆಗುವ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ ಅಂತಿಮವಾಗಿ ಕ್ಷೇತ್ರ ಹಂಚಿಕೆ ಹಾಗೂ kumaraswamy ಅವರ ಒಂದು ನಡೆ ಆ ನಡೆಯ ಬಗ್ಗೆ ಕೂಡ ಮಾತುಕತೆ ಆಡುವ ಸಾಧ್ಯತೆ ಇದೆ. ಆ ಬಹುಮುಖ್ಯವಾಗಿ ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರ ಕೂಡ ದೆಹಲಿಗೆ ತಲುಪಿದ್ದಾರೆ. ಏನಾದ್ರೂ ಅಂದ್ರೆ ಕ್ಷೇತ್ರ ಹಂಚಿಕೆ ಸಂಬಂಧಪಟ್ಟಂತೆ ರಾಜ್ಯ ನಾಯಕರ ತೀರ್ಮಾನಕ್ಕೆ ಏನಾದ್ರೂ ಹೈಕಮಾಂಡ್ ನಾಯಕರು ಮುಂದಾದ್ರೆ ಆ ರಾಜ್ಯಾಧ್ಯಕ್ಷರ ಮುಂದೆ ಒನ್ ಟು ಒನ್ ಅಂದ್ರೆ ಮುಖಾಮುಖಿಯಾಗಿ ಕ್ಷೇತ್ರ ಹಂಚಿಕೆಗಳ ಬಗ್ಗೆ, ಅಂದ್ರೆ ಈಗ ಇರುವಂತಹ ಕ್ಷೇತ್ರಗಳಿಗೆ ಏನು ಬೇಡಿಕೆ ಇಟ್ಟಿದ್ದಾರೆ, ನಾಲ್ಕರಿಂದ ಆರು ಕ್ಷೇತ್ರಗಳ ಬೇಡಿಕೆ ಇಟ್ಟಿದ್ದಾರೆ, ಅದರ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನ ಪಡೆದುಕೊಂಡು ಎಲ್ಲರೂ ಕೂಡ ಅಂದ್ರೆ ಮಾಜಿ ಸಿಎಂ kumaraswamy ಹಾಗೂ ಆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಸಮ್ಮುಖದಲ್ಲೇ ಮಾತುಕತೆ ನಡೆಯುವ ಸಾಧ್ಯತೆಗಳು ಕೂಡ ಹೆಚ್ಚಾಗಿದೆ. ಪ್ರಭು.
Thank you L N Swamy ಮಾಹಿತಿಗಾಗಿ.